ಅಲ್ಲ ನೋಡಿ, ಅಲ್ಲಿ ನೋಡಿ ನೋಡಿ, ದುಡ್ಡಿನ ಸುರಿಮಳೆನ ಸುರಿಸ್ತಾ ಇದಾರೆ.
ಕಂಚಿ ವರದರಾಜ ಸ್ವಾಮಿ ಅಂಬಿನೋತ್ಸವ.
ಹಾ ಹಾ ಹಾ
ಇದು ಕರ್ನಾಟಕ ರಾಜ್ಯ ಅಥವಾ ನಮ್ಮ ಭಾರತಕ್ಕೆ ಸಂಬಂಧಪಟ್ಟಂಗೆ ಇದು ಪ್ರಥಮ ದಸರಾ ಉತ್ಸವ.
ಹಾ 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 ಹಾ
ಇದಾದ್ಮೇಲೆ ಎಲ್ಲಾ ದೇವರುಗಳು ಒಂದು ದಸರಾ, ಇನ್ನೊಂದು ಉತ್ಸವ ಅಂತ ಮಾಡ್ತಾರೆ.
ಓಕೆ ಓಕೆ, ಬಂದಾದ್ಮೇಲೆ ಹಾ ಓಕೆ ಓಕೆ ಅಣ್ಣ, ಓಕೆ.
ಬರ್ಬೇಕು ಕೆಳಗಡೆ. ಬಂದಾದ್ಮೇಲೆ ಏನು ಜನಗಳೆಲ್ಲ ತಗೊಂಡು ಹೋಗ್ತಾರೆ.
ಗೊತ್ತಿಲ್ಲ, ತುಂಬಾ ಫೇಮಸ್ ಅಂತ ಕೇಳಿದೀವಿ, ಅದಕ್ಕೆ ಒಂದ್ಸರಿ ನೋಡೋಣ ಅಂತ ಬಂದ್ವಿ.
ಹಾ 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 ಬಂದಿದ್ದೀರಾ? ಓಕೆ
ವಿಶೇಷ ಏನಂದ್ರೆ ಈ ದೇವರಿಂದ ಒಂದನ್ನ ತನ್ನ ಮೇಲೆ ಸುರಿಸ್ಕೊಳುತ್ತೆ.
ಓಕೆ. ಹಾ ಹಾ
ಭಕ್ತರು ಯಾರು ಬೇಕಾದ್ರೂ ತಗೊಂಡೋಗ್ಬೋದು.
ಹಾ ದುಡ್ಡಿನ ಸುರಿಮಳೆನೆ ಸುರಿಸ್ತಾ ಇದಾರೆ ನೋಡಿ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಕಂಚಿ ವರದರಾಜ ಸ್ವಾಮಿಯ ಅಂಬಿನೋತ್ಸವ ನಡೀತಾ ಇದೆ. ಈ ಅಂಬಿನೋತ್ಸವದಲ್ಲಿ ಪಾಲ್ಗೊಳ್ಳೋಣ ಬನ್ನಿ. ಬನ್ನಿ ನೋಡಿ, ಇಲ್ಲಿ ಪೂಜೆ ನಡೀತಾ ಇದೆ. ಇಲ್ಲಿ ಪೂಜೆ ನಡೀತಾ ಇದೆ. ಒಳಗಡೆ ಹೋಗದೆ ಇರಕ್ಕಾದವರು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಬನ್ನಿ ಸ್ನೇಹಿತರೆ, ಇಲ್ಲಿ ನಾವು ದಾಸೋಹ ಮಾಡೋದನ್ನ ರೇಷನ್ಗಳೆಲ್ಲ ಇಲ್ಲಿ ನೋಡಿ ತುಂಬ್ಕೊಂಡಿದ್ದಾರೆ. ಇಲ್ಲಿ ಊರಿನ ಗ್ರಾಮಸ್ಥರು ಮತ್ತೆ ಗೌಡ್ರುಗಳು ಸೇರಿದ್ದಾರೆ. ಕಂಚಿ ವರದರಾಜ ಸ್ವಾಮಿಯ ಅಂಬಿನೋತ್ಸವ ಎಷ್ಟು ವಿಜೃಂಭಣೆಯಿಂದ ನಡೆಯುತ್ತೆ, ಇಲ್ಲಿನ ನಮ್ಮ ಯಜಮಾನರನ್ನ ಅವ್ರ ಹತ್ರ ತಿಳ್ಕೊಳ್ಳೋಣ. ಯಜಮಾನ್ರು ನಮಸ್ತೆ.
ನಮಸ್ಕಾರ ಸ್ವಾಮಿ.
ನಿಮ್ಮ ಹೆಸರು?
ಚಿದಣ್ಣ ಅಂತ.
ಅಣ್ಣ ಹೇಳ್ರಿ, ಇಲ್ಲಿ ಕಂಚಿ ವರದರಾಜ ಸ್ವಾಮಿಯ ಅಂಬಿನೋತ್ಸವ ಎಷ್ಟು ವಿಜೃಂಭಣೆ ನಡೆಯುತ್ತೆ?
ಹಿಂದಿನಿಂದಲೂ ಪುರಾತನ ಕಾಲದಿಂದಲೂ ಇಲ್ಲಿ ಇವತ್ತು ಇಲ್ಲಿಂದ ಹೊರಟು ಬುತ್ತಿಗೂಡೆ ಮತ್ತೆ ಎಲ್ಲ ಹೊರಟು ಸಂಜೆ ದವಸ ಧಾನ್ಯಗಳನ್ನೆಲ್ಲ ಅಲ್ಲಿಗೆ ದಶರಥ ರಾಮೇಶ್ವರ ವಜ್ರಕ್ಕೆ ತಗೊಂಡೋಗಿ ನಾವು ಅಲ್ಲಿ ನಾಳೆ ದಿವಸ ಎಲ್ಲ ಕಂಪ್ಲೀಟ್ ಆಗಿ ಅಡಿಗೆ ವ್ಯವಸ್ಥೆಯ ಸಾರ್ವಜನಿಕವಾಗಿ ಎಲ್ಲರಿಗೂ ಊಟದ ವ್ಯವಸ್ಥೆ ಎಲ್ಲ ಇಟ್ಕೊಂಡಿರ್ತೀವಿ.
ಹಾ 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 ಬಂದಂತ ಭಕ್ತರಿಗೆ ಎಲ್ಲಾರು.
ಭಕ್ತಾದಿಗಳು ಇದು ಎಲ್ಲ ಬಂದಿರೋದು ಸಹ ಭಕ್ತರಿಂದಲೇ, ಯಾರು ಯಾರಿಂದ ಅಂತ ಏನಿಲ್ಲ, ಪ್ರತಿಯೊಬ್ಬ ಭಕ್ತಾದಿಗಳಿಂದಲೇ ಬಂದಿರೋದು.
ಹಾ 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 ಹಾ
ಇದನ್ನ ಈ ಗ್ರಾಮಸ್ಥರು, ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲ ಸೇರ್ಕೊಂಡು ಭಕ್ತಾದಿಗಳು ಸೇರ್ಕೊಂಡು ನಾಳೆ ಕಾರ್ಯಕ್ರಮವನ್ನ ಅಲ್ಲಿ ಏರ್ಪಡಿಸ್ತೀವಿ.
ಹಾ ಹಾ ಓಕೆ, ಯಶಸ್ವಿಯಾಗಿ ನಡೆಸ್ಕೊಡ್ತೀರಾ.
ಓಕೆ, ಹೌದೌದು, ಧನ್ಯವಾದಗಳು.
ಓಕೆ, ಧನ್ಯವಾದಗಳು. ಇಲ್ಲಿ ನೋಡಿ, ಭಕ್ತರುಗಳು ಬಂದು ಎಲ್ಲ ಕೂತಿದ್ದಾರೆ. ಇನ್ನೇನು ದೇವರು ಹೊರಡುತ್ತೆ. ಇಲ್ಲಿ ನೋಡಿ, ಎಲ್ಲ ಭಕ್ತರುಗಳು ಬಂದು ಕಾಯ್ತಾ ಇದ್ದಾರೆ. ಇಲ್ಲಿ ನೋಡಿ, ನಗಾರಿ ಬರುವ ಬಸವ ಇದ್ದಾರೆ. ಇಲ್ಲೆಲ್ಲ ಆಲ್ರೆಡಿ ಕಾಯ್ತಾ ಇದ್ದಾರೆ. ದೇವರು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಹೊರಡುತ್ತೆ. ಈಗ ಜಾತ್ರೆ ಒಳಗಡೆ ಹೋಗೋಣ. ಇಲ್ಲಿ ನೋಡಿ, ಜನ ಸಾಗರನೇ ಸೇರಿದೆ ಇಲ್ಲಿ. ಇಲ್ಲಿ ನೋಡಿ ಎಷ್ಟು ಜನ ಸೇರಿದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ದೇವರು ಹೊರಡುವುದರಿಂದ ಇನ್ನೇನು ಭಕ್ತರುಗಳು ತುಂಬಾನೇ ಬಂದು ಸೇರ್ತಾ ಇದ್ದಾರೆ. ತುಂಬಾನೇ ಜನ ಭಕ್ತರುಗಳು ಬಂದಿದ್ದಾರೆ. ಬನ್ನಿ, ಇಲ್ಲಿ ಹೆಣ್ಮಕ್ಳಿದ್ದಾರೆ. ಅಪ್ಪಾಜಿ, ನಿಮ್ಮ ಹೆಸರು?
ನನ್ನ ಹೆಸರು ಸಿಂಧು ಅಂತ.
ಎಲ್ಲಿಂದ ಬಂದಿರೋದು?
ನಾವು ಕಲ್ಕೆರೆ.
ಕಲ್ಕೆರೆಯಿಂದನಾ? ಹೆಂಗ ಅನಿಸ್ತಾ ಇದೆ ಈ ಜಾತ್ರೆಗೆ ಬಂದಿದ್ದೀರಲ್ಲ?
ನಾವಿದೇ ಫಸ್ಟ್ ಟೈಮ್ ಬಂದಿರೋದು. ನಮ್ಮ ಆಂಟಿರ್ ಮನೆ ದೇವ್ರಿದು.
ಓಕೆ ಓಕೆ, ಹಂಗಾಗಿ ಬಂದಿದ್ದೀರಾ. ಓಕೆ, ಇದ್ರದ್ದು ಏನಾದ್ರೂ ಹಿನ್ನೆಲೆ ಗೊತ್ತಾ ನಿಮ್ಗೆ?
ಅಂದ್ರೆ ಹಿನ್ನೆಲೆ ಅಂತ ಏನು ಗೊತ್ತಿಲ್ಲ, ತುಂಬಾ ಫೇಮಸ್ ಅಂತ ಕೇಳಿದೀವಿ.
ಹಾ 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 ಹಾ
ಅದಕ್ಕೆ ಒಂದ್ಸರಿ ನೋಡೋಣ ಅಂತ ಬಂದ್ವಿ.
ಬಂದಿದ್ದೀರಾ? ಓಕೆ ಓಕೆ, thank you. ಬನ್ನಿ ಜಾತ್ರೆ ಒಳಗಡೆ ಹೋಗೋಣ, ಏನೇನು ವಿಶೇಷತೆ ಇದೆ ನೋಡ್ಕೊಂಡು ಬರೋಣ. ಎಂದಿನಂತೆ ಜಾತ್ರೆಗಳಲ್ಲಿರೋ ತರ ಇಲ್ಲಿ ನೋಡಿ, ಎಲ್ಲ ಊರಲ್ಲೂ ಇದ್ದಂತೆ ಖಾರ ಮಂಡಕ್ಕಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಖಾರ ಮಂಡಕ್ಕಿ ಎಲ್ಲ ಕಡೆ. ಮಾತಾಡ್ಸೋಣ ಒಂದ್ ನಿಮಿಷ. ಅಣ್ಣ, ವ್ಯಾಪಾರ ಹೆಂಗ್ ನಡೀತಾ ಇದೆ?
ಹೊಲ ಇನ್ನೂ ಶುರು ಆಗ್ತೈತಣ್ಣ ಈಗ.
ಇವಾಗ ಶುರು ಆಗ್ತಾ ಇದೆಯಾ?
ಇನ್ನ ಈಗ ಇನ್ನ ಚಾಲು.
ಹಾ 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 ಹಾ, ಹಂಗಾಗಿ ಕಾಯ್ತಾ ಇದ್ದೀರಾ ಭಕ್ತರು ಬರ್ತಾರೆ ಅಂತ.
ಇನ್ನ ಅದನ್ನೇ ಬರೋದು ಕಾಯ್ತಾ ಇರ್ ಗಿರಾಕಿ ಬರೋದು. ಸ್ವಾಮಿ ಬರ್ಬೇಕು, ದೇವ್ರು ಬರ್ಬೇಕು ಕೆಳಗಡೆ.
ಓಕೆ ಓಕೆ ಅಣ್ಣ, ಓಕೆ ಸ್ವಾಮಿ ಬಂದ. ಓಕೆ, ಬಂದಾದ್ಮೇಲೆ.
ಬಂದಾದ್ಮೇಲೆ ಜನಗಳೆಲ್ಲ ತಗೊಂಡು ಹೋಗ್ತಾರೆ.
ಹಾ ಓಕೆ ಓಕೆ ಅಣ್ಣ, ಓಕೆ. ಒಬ್ಬ ಯುವಕರು ಬಂದಿದ್ದಾರೆ. ಏ ಯಾಕ್ರ ಸ್ಕೂಲ್ ರಜೆನನ್ರ?
ರಜಾ ಈ ದಸರಾಕ್ಕೆ ರಜಾ.
ಹೌದಾ? ಹಾ, ಎಂಜಾಯ್ ಮಾಡ್ತಾ ಇದ್ರ ಜಾತ್ರೆನಾ?
ಜಾಲಿ ಜಾಲಿ ಜಾತ್ರೆಯಲ್ಲಿ ಜಾಲಿ.
ಓ ಓಕೆ ಕಣ್ರೋ, Okay okay. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಜಿಲೇಬಿ ಎಲ್ಲ ಮಾಡ್ತಾ ಇದಾರೆ. ಅಕ್ಕ, ವ್ಯಾಪಾರ ಹೆಂಗ್ ನಡೀತಾ ಇದೆ?
ಚೆನ್ನಾಗ್ ನಡೀತಾ ಇದೆ.
ನಡೀತಾ ಇದೆಯಾ?
ಇನ್ನು ಸ್ಟಾರ್ಟ್ ಆಗಿಲ್ಲ, ಇನ್ನು ಸ್ಟಾರ್ಟ್ ಆಗಿಲ್ಲ ವ್ಯಾಪಾರ.
ಅದ್ದೂರಿ ಅಕ್ಕ ಇನ್ನೂ ಆಗಿಲ್ಲ. ಅದೇ ದೇವ್ರ ಕೆಳಗಡೆ ಬಂದ್ ಹೋದ್ಮೇಲೆ ಆ ವ್ಯಾಪಾರ.
ವ್ಯಾಪಾರ ಆಗೋದು.
Okay okay. ಬನ್ನಿ ಸ್ನೇಹಿತರೆ ನೋಡೋಣ. ನೋಡಿ ಎಷ್ಟು ಜನ ಸಾಗರನೇ ಸೇರ್ತಾ ಇದ್ದಾರೆ. ಇಲ್ಲ ನೋಡ್ರಿ. ಅಕ್ಕ ಇಲ್ಲ ನೋಡ್ರಿ, ಆಗ್ಲೇ ಬಂದಿದೆ ಅಕ್ಕ. ಸ್ನೇಹಿತರೆ ಇಲ್ಲಿ ನೋಡಿ ಭಕ್ತರು ಬಂದಿದ್ದಾರೆ. ಕಂಚಿ ವರದರಾಜ ಸ್ವಾಮಿ ಅಂತಂದ್ರೆ ಒಂದಿನ ಮಳೆ ಸುರಿಸೋ ದೇವ್ರು ಅಂತಾನೆ, ದುಡ್ಡಿನ ದೇವ್ರು ಅಂತಾನೆ ಹೇಳ್ಬೋದು. ಹಂಗಾಗಿ ಇಲ್ಲಿ ಭಕ್ತರು ನೋಡಿ ಎಷ್ಟು ಚೇಂಜ್ ತಂದಿದ್ದಾರೆ ನೋಡಿ. ಸುಮಾರು ಸರ್ ಇದು ಎಷ್ಟಿದೆ?
ಎಲ್ಲ ಒಂದು 16,000 ಇದೆ.
16,000. ನೀವೇನು ಸರ್ ಇದು ಅರ್ಕೆ ಮಾಡ್ಕೊಂಡಿರೋದಂತಾನೆ ಹಿಂಗೆ?
ಇದು ಹರಕೆ ಮಾಡ್ಕೊಂಡಿರೋದು.
ಓಕೆ ಸರ್, ಏನ ಹೇಳಿ ಸರ್, ಇದು ದೇವ್ರ ಬಗ್ಗೆ ವಿಶೇಷತೆ ಏನಾದ್ರೂ ನಿಮಗೆ ಗೊತ್ತಿದ್ರೆ? ಇಲ್ಲಿ ನೋಡಿ ಸ್ನೇಹಿತರೆ, ಹಾ ಹೇಳಿ ಮಾತಾಡಿ.
ಇದು ಕಂಚಿ ವರದ ಸ್ವಾಮಿ ಕಂಚೀಪುರದಲ್ಲಿ ಇದು ಗ್ರಾಮ ದೇವರಾಗಿದೆ.
ಇಲ್ಲಿ ನೋಡಿ ಸ್ನೇಹಿತರೆ. ಓಕೆ.
ಈ ದೇವರು ವಿಶೇಷ ಏನಂದ್ರೆ ಈ ದೇವರಿಂದ ಒಣ್ಣನ್ನ ತನ್ನ ಮೇಲೆ ಸುರಿಸ್ಕೊಳುತ್ತೆ.
ಹಾ ಹಾ. ಓಕೆ. ಹಾ ಹಾ.
ಭಕ್ತರು ಯಾರು ಬೇಕಾದ್ರೂ ತಗೊಂಡೋಗ್ಬೋದು. ಆ ತಗೊಂಡೋದ ಒಣ್ಣನ್ನ ನೀವು ಇದಕ್ಕೆ ಬಳಸಿ ಅದಕ್ಕೆ ಬಳಸಿ ಅಂತ ಹೇಳ್ಬಿಟ್ಟು ದೇವರು ಯಾವುದೇ ರೀತಿ ರಿಕ್ವೆಸ್ಟ್ ಏನೂ ಇರಲ್ಲ.
ಹಾ ಹಾ. ಹಾ. ಓಕೆ.
ಈ ನೀವು ಬೇಕಾ ಕಷ್ಟಕ್ಕೆ ಬಳಸ್ಕೋಬೋದು, ಸುಖಕ್ಕೂ ಬಳಸ್ಕೋಬೋದು, ಯಾವ್ದಕ್ಕಾದ್ರೂ ಬಳಸ್ಕೋಬೋದು.
ಓಕೆ. ಓಕೆ. ಓಕೆ.
ಆ ತಗೊಂಡೋದಂತ ದುಡ್ಡನ್ನ ಭಕ್ತರು ಎಲ್ಲಾ ರೀತಿ ಸಂತೋಷದಿಂದ ಅದನ್ನ ಯೂಸ್ ಮಾಡ್ಕೊಂತಾರೆ.
ಹಾ ಹಾ. ಹಾ. ಓಕೆ.
ಇದು ನಮ್ಮ ಮಗ ಒಂದು ಹರಕೆ ರೂಪದಲ್ಲಿ ಒಂದ್ ತಿಂಗಳದ ಸಂಬಳವನ್ನ ಸ್ವಾಮಿ ಕಂಚಿವರದ ಸ್ವಾಮಿಗೆ
ಹಾ ಹಾ. ಹಾ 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 ಹಾ.
ತೂರ್ತಾ ಇದ್ದಾರೆ.
ಅಂದ್ರೆ ದೇವ್ರು ಭಕ್ತರಿಗೋಸ್ಕರನೇ ಇದು ಮಾಡ್ತಾ ಇರೋದು ಅಂತ, ಭಕ್ತರು ಭಕ್ತರಿಗೋಸ್ಕರನೇ ತೂರ್.
ದೇವರು ತಾನೇನು ತಗೊಂಡೋಗಲ್ಲ, ಎಲ್ಲದೂ ಸಹ ದೇವ್ರಿಗೂ ಜನಗಳಿಗೋಸ್ಕರನೇ.
ಹಾ ಹಾ. ಓಕೆ.
ಇದರಲ್ಲಿ ಯಾವ್ದು ಕಲ್ಮಶ ನಿಷ್ಮ ಏನೂ ಇಲ್ಲ.
ಹಾ ಹಾ.
ಯಾವ್ದು ಇದು ದೇವ್ರು ಇದುವರೆಗೂ ಸಹ ಕೋಟ್ಯಾಂತರ ರೂಪಾಯಿಯನ್ನ ಇವತ್ತು ದುಡ್ಡನ್ನ ತೂರ್ತಾರೆ ಜನ.
ಹಾ. ಹೌದು.
ಯಾವ ದುಡ್ಡು ಸಹ ದೇವ್ರಿಗಾಗ್ಲಿ, ದೇವಸ್ಥಾನಕ್ಕಾಗ್ಲಿ, ಪೂಜಾರಿಗಾಗ್ಲಿ, ದಾಸಪ್ಪರಿಗಾಗಿ ಯಾರಿಗೂ ಅಲ್ಲ.
ಹಾ ಹಾ. ಹಾ ಹಾ.
ಬಂದಿರೋಂಥ ಭಕ್ತಾದಿಗಳು ತಮಗೆ ಇಷ್ಟ ಸಿದ್ಧಿ ಅಂತ ಹೇಳ್ಬಿಟ್ಟು ಹರ್ಸ್ಕೊಂಡು ಹೋಗ್ಬಿಟ್ಟು ಆ ದುಡ್ಡು ಇಟ್ಬಿಟ್ಟು ಕೆಲವರು ಆ ದುಡ್ಡನ್ನ ಪೂಜೆ ಮಾಡ್ತಾರೆ ತಾಂದಾಗಿ, ಕೆಲವರು ತನ್ನ ಕೈಲಾದಷ್ಟು ತೂರ್ತಾರೆ, ನೆಕ್ಸ್ಟ್ ಅದಕ್ಕಿಂತ ಡಬಲ್ ತಂದು ತೂರ್ತಾರೆ.
ಓಕೆ. ಓಕೆ. ತೋರ್ತಾರೆ.
ವರ್ಷಕ್ಕೂ ಜಾಸ್ತಿ ಆಗ್ತಾ ಹೋದ ಹೊರತು ಕಡಿಮೆ ಆಗೋದಿಲ್ಲ ತೂರೋದು.
Okay sir, thank you, thank you. ಬನ್ನಿ ಸ್ನೇಹಿತರೆ, ಇದೇ ತರ ನೋಡೋಣ ಯಾರಾದ್ರೂ ಬೇರೆಯವರು ಇನ್ನು ಎಷ್ಟು ತಂದಿದ್ದಾರೆ ದೇವ್ರ ಮೇಲೆ ದುಡ್ಡನ್ನ ತೂರ್ ಬಿಡಕ್ಕೆ ನೋಡೋಣ. ಸಾಧ್ಯವಾದ್ರೆ ಅವ್ರ ಜೊತೆ ಮಾತಾಡ್ಸೋಣ. ನೋಡಿ ಎಷ್ಟು ಜನ ಹೆಣ್ಮಕ್ಳು ಬಂದು ದೇವರ ದರ್ಶನ ಮಾಡೋದಕ್ಕೆ ಕಾಯ್ತಾ ಇದ್ದಾರೆ ಇಲ್ಲೆಲ್ಲ. ನೋಡಿ ಇಲ್ಲಿ ನೋಡಿ. ಬನ್ನಿ ಸ್ನೇಹಿತರೆ, ನೋಡೋಣ ಯಾರಾದ್ರೂ ಭಕ್ತರು ಮತ್ತೆ ಸಿಕ್ಕಿದ್ರೆ ಮಾತಾಡ್ಸೋಣ ಅವ್ರನ್ನ. ಬನ್ನಿ ಸ್ನೇಹಿತರೆ, ಇಲ್ಲೂ ಒಬ್ರು ಭಕ್ತರು ಬಂದಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ, ನಾನು ಡಾಕ್ಟರ್ ಗಣೇಶ್ ಅಂತ ಹೇಳ್ಬಿಟ್ಟು.
ಸರ್ ತಮ್ಮ ಹೆಸರು? ಓಕೆ ಸರ್. ಸರ್ ಎಲ್ಲಿಂದ ಬಂದಿರ ಸರ್?
ನಮ್ಮ ಸ್ವಂತೂರು ಮತ್ತೋಡು ಇಲ್ಲೇನೆ, ಬಟ್ ನಾನು ಬೆಂಗಳೂರಲ್ಲಿರೋದು.
ಮತ್ತೋಡ. ಹಾ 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 ಹಾ.
ಇದು Shri Kanchi varadharaja Swamy ಅಂಬಿನೋತ್ಸವ.
ಹಾ ಹಾ ಹಾ.
ಇದು ಕರ್ನಾಟಕ ರಾಜ್ಯ ಅಥವಾ ನಮ್ಮ ಭಾರತಕ್ಕೆ ಸಂಬಂಧಪಟ್ಟಂಗೆ ಇದು ಪ್ರಥಮ ದಸರಾ ಉತ್ಸವ.
ಹಾ ಹಾ. ಹಾ ಹಾ ಹಾ.
ಇದಾದ್ಮೇಲೆ ಎಲ್ಲ ದೇವರುಗಳು ಒಂದು ದಸರಾ ಇನ್ನೊಂದು ಉತ್ಸವ ಅಂತ ಮಾಡ್ತಾರೆ.
ಓಕೆ.
ಇದು ಪ್ರಥಮವಾಗಿ ನಡೆಯುವಂಥ ಒಂದು ಉತ್ಸವ ಇರೋದ್ರಿಂದ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ.
ಹಾ ಹಾ.
ಅದ್ರ ಜೊತೆಯಲ್ಲಿ ಈ ಒಂದು ದೇವರ ಒಂದು ಏನು ಈ ಉತ್ಸವದಲ್ಲಿ ಒಂದು ದುಡ್ಡಿನ ಮಳೆನೇ ಇಲ್ಲಿ ಬೀಳುತ್ತೆ.
ಹ್ಮ್. ಹಾ ಹಾ. ಹೌದೌದು, ಒಂದಿನ ಮಳೆ ಸುರಿಸುವ ಹಾ ಅಂತ ಇದೆ.
vannina ವರದಯ್ಯ ಅಂತಾನೆ ಈ ದೇವರಿಗೆ ಒಂದು ಹೆಸರಿದೆ.
ಹೌದು ಸರ್, ಹೌದು ಹೌದು.
ಓಕೆ, ಹಾಗಾಗಿ ಈ ದೇವರಿಗೆ ಸುತ್ತಮುತ್ತಲ ಗ್ರಾಮದವರು, ರಾಜ್ಯದವರು, ಹೊರ ರಾಜ್ಯದವರು ಎಲ್ಲ ಕಡೆಯಿಂದಲೂ ತುಂಬ ಜನ ಭಕ್ತರು ಬರ್ತಾರೆ.
ಭಕ್ತರು ಭಕ್ತರು ನಡೆಯುತ್ತೆ.
ತುಂಬ ಯಶಸ್ವಿಯಾಗಿ ನಡೆಯುತ್ತೆ ಇದು.
Okay sir, thank you, ಒಳ್ಳೆ ಮಾಹಿತಿ ಹಂಚ್ಕೊಂಡಿದ್ರ.
Thank you.
ನೋಡಿ ಸ್ನೇಹಿತರೆ, ಎಷ್ಟು ಜನ ಭಕ್ತರು ಸೇರಿದ್ದಾರೆ ಇಲ್ಲಿ.